ಓ, ಬಂದ್ರಾ? ಬನ್ನಿ. ನಿಮಗೂ ಮತ್ತೆ ನಿಮ್ಮ ಕುಟುಂಬದವರೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಸಂಕ್ರಾಂತಿ ಹಬ್ಬ ಮಾಡ್ತಿದ್ವಿ ಮನೆಗೆ, ಅದಕ್ಕೆ ನಿಮಗೆ ಹೇಳೋಣ ಅಂತ ಬಂದೆ.
ಅಬ್ಬಬ್ಬ, ಏನಪ್ಪ ರಂಗಜ್ಜ, ಭಾರಿ ಜೋರು ಮಾಡ್ತಿದ್ದಂಗೆ ಇದ್ರಿ ಹಬ್ಬನ, ಸಂಕ್ರಾಂತಿ ಹಬ್ಬನ. ಭಾರಿ ಬಿಡಪ್ಪ ನೀವು.
ಹ್ಞೂ ಕಣ ಮರೆಯ, ಬಾರಪ್ಪ, ಮಾಡ್ಬೇಕಲ್ಲ ಮರೆಯ ವರ್ಷಕ್ಕೊಂದ್ಸರಿ ಹಬ್ಬನ. ಏನ್ ದಿನ ಮಾಡಕ್ಕಾಗ್ತತ ಹೇಳು ನೋಡೋಣ? ದಿನ ಹಿಂಗೆ ಅಲಂಕಾರ ಮಾಡಕ್ಕಾಗ್ತತ ಮನೆಗೆ? ನೋಡು, ವರ್ಷಕ್ಕೊಂದ್ಸರಿ ಬರೋದು ಹಬ್ಬನ ಮಾಡ್ಬೇಕು ನೀನು. ಬರೇ ಹೊಲ ಹೊಲ ಅನ್ಕೊಂಡಿದ್ರೆ ಹೆಂಗಪ್ಪ? ವರ್ಷ ಪೂರ್ತಿ ರೈತರು ಬೆಳೆದಿರ್ತೀವಲ್ಲ ನಾವು, ಇವತ್ತೊಂದಿನ ಹಬ್ಬ ಮಾಡ್ಬೇಕು ಬೆಳೆದಿರೋ ಖುಷಿಗೆ.
ಹ್ಞೂ ಕಣಪ್ಪ ರಂಗಜ್ಜ, ನಾನು ಮಾಡ್ಬೇಕು. ಅದಕ್ಕೆ ಕಬ್ಬು ತರಕ್ ಹೊರ್ಟಿದ್ದೀನಿ ನೋಡು. ಕಬ್ಬು ಮತ್ತು ಅದು ಯಾತ್ಯಾತದ ಹೇಳಿದ್ರಪ್ಪ ಮನೆಗೆ, ತಕೊಂಬರೋಣ ಅಂತ ಹೊರಟಿದ್ದೀನಿ. ನೀನು ತಕೊಂಬಂದಿಲ್ಲ ಕಬ್ಬನ್ನ ಎಲ್ಲ?
ಏ ಇಲ್ಲ ಕಣಪ್ಪ, ನಾನು ಮೊಮ್ಮಗನು ಹೋಗಿದ್ವಿ, ಒತ್ತರನೇ ಹೋಗಿ ಬೇಗ ತಕೊಂಬಂದ್ವಿ ನೋಡಪ್ಪ. ಎಲ್ಲ ತಕೊಂಬಂದಿಟ್ಟು ಎಲ್ಲ ಇದು ಮಾಡಿ ಆರಾಮಾಗಿ ಇಲ್ಲಿ ಕೂತ್ಕೊಂಡಿದ್ವಿ. ನೀನು ಬಂದಲ್ಲ, ಮಾತಾಡ್ಕೊಂತ ನಿಂತ್ಕೊಂಡಿ ನೋಡಪ್ಪ. ಏನಾಯ್ತು ಬಿಡಪ್ಪ ಮಾರಪ್ಪ, ಹೇಳಿ ನೋಡೋಣ. ವರ್ಷಕ್ಕೊಂದ್ಸರಿ ಬರೋ ಹಬ್ಬ ಮಾಡ್ಬೇಕು, ಚೆನ್ನಾಗಿ ಒಂದಿಟ್ಟು ಏನೋ ಸಿಹಿ ಮಾಡ್ಕೊಂಡು ಉಂಡು ಆರಾಮ ಮಕ್ಕೋಬೇಕಪ್ಪ.
ಅಯ್ಯೋ ರಂಗಜ್ಜ, ನಿನ್ನ ಜೀವನ ಬರ್ಬೇಕಲ್ಲಪ್ಪ ಎಲ್ಲರಿಗೆ. ನೀನೇನೋ ಉಂಡು ಮಕ್ಕಂತಿ ಆರಾಮಾಗೆ. ನಾವು ಅಲ್ಲಿ ಹೊಲ್ದಾಗ ಹೋಗಿ ಮಾಡೋರು ಯಾರಿದಾರಪ್ಪ ನಮ್ಮ ಮನೆಗೆ? ನಿಮ್ಮ ಮನೆಗಂತೂ ನಿನ್ನ ಮಗ ಇದ್ದಾನೆ, ನೋಡ್ಕೊಂತಾನೆ ಎಲ್ಲ. ಇಲ್ಲಿ ಮನೆಗೆ ಸೊಸೆ ನೋಡ್ಕೊಂಡ್ರೆ ಮಗ ಹೊಲ್ದಾಗ ನೋಡ್ಕೊಂತಾನೆ. ಇಲ್ಲಿ ನಮ್ಮ ಮನೆಗೆ ಯಾರಿದಾರೆ ಹೇಳಪ್ಪ ನೋಡೋಣ. ನಾನೇ ಮಾಡ್ಬೇಕಣಪ್ಪ ಇದ್ ಎದ್ರು ಬಿದ್ರು.
ಅಲ್ಲ ಕಣ ಮರಪ್ಪ, ನೀನು ನಿನ್ನ ಮಗುಗೆ ಒಂದು ಹೆಣ್ಣು ನೋಡಿ ಮದುವೆ ಮಾಡೋದಲ್ಲೇನ? ಅಯ್ಯೋ, ಕತ್ತೆ ವಯಸ್ಸಾಯ್ತು ನಿನ್ನ ಮಗುಗೆ, ಇನ್ನ ಹಂಗೆ ಬಿಟ್ಕೊಂಡಿದ್ಯಲ್ಲಪ್ಪ. ಯಾವ್ದನ ಒಂದು ನೋಡಿ ಗಂಟು ಹಾಕಿದ್ರೆ ಆಗದಪ್ಪ. ಅಯ್ಯೋ ನಿನ್ನ ಹೋಗ ಮರೆಯ, ಮೊದಲು ಯಾವ್ದನ ಒಂದು ಹೆಣ್ಣು ನೋಡಿ ಗಂಟು ಹಾಕು ನೀನು.
ಅಲ್ಲ ರಂಗಜ್ಜ, ಗಂಟು ಹಾಕೊಂದಿಡಿಗೆ ಆಗ್ಬೇಕಲ್ಲಪ್ಪ. ಅದು ಒಪ್ಪಿಗೆ ಆಗ್ಬೇಕು ಅವ್ರ ಕಡೆಯಿಂದನು. ಶಾಸ್ತ್ರ ಗೀಸ್ತ್ರ ಅಂತ ಎಲ್ಲ ನೋಡಿ ಗೀಡಿ ಮಾಡ್ಬೇಕಪ್ಪ. ಮತ್ತೆ ಹಗಲೆಲ್ಲ ಬಿಡೋಕ್ಕಾಗ್ತತೇನಪ್ಪ ಈಗ ಮದುವೆ ಮಾಡಿದ ಮೇಲೆ? ಹೇಳಿ ನೋಡೋಣ. ಒಂದು 2 ದಿನ ಲೇಟ್ ಆಗಲಿ ಮದುವೆ, ಒಳ್ಳೆ ಹೆಣ್ಣು ನೋಡಿ ತಂದು ಮದುವೆ ಮಾಡೋಣ ಅಂತ ಸುಮ್ಮನೆ ಇದ್ದೀನಪ್ಪ.
ಹ್ಮ್, ಆಯ್ತು, ಮದುವೆಗೆ ಮರಿಬೇಡ ಕಣಪ್ಪ ನಮ್ಮನ್ನ. ಉಣ್ಗಿಣಕ್ಕೆ ಮತ್ತೆ ವಜ್ಜ ಬರೀ ಉಣ್ಣಕ್ ಬರ್ತಾನೆ ಅಂತೇಳಿ ಮರ್ತ್ಗಿರ್ತಿ ನಮ್ಮನ್ನ ಕರಿಯೋದು.
ಅಯ್ಯೋ ರಂಗಜ್ಜ, ಏನು ಮಾತಂತ ಮಾತಾಡ್ತೀಯ ರಂಗಜ್ಜ ನೀನು? ನಿನ್ನನ್ನು ಬಿಟ್ಟು ಮಾಡೋಕ್ಕಾಗ್ತದ ನನ್ನ ಮನೆಗೆ ಏನಾನ ಪ್ರೋಗ್ರಾಮ್ಗಳಾದರೆ? ಅಯ್ಯೋ ದೇವ್ರೆ, ನೀನೇ ಮುಂದೆ ನಿಂತ್ಕೊಂಡು ಮಾಡ್ಬೇಕಪ್ಪ. ಯಜಮಾನ್ ಮನುಷ್ಯನಾಗಿ ಅದು ಮಾಡ್ರಿ ಇದು ಮಾಡ್ರಿ ಅಂತ ಹೇಳ್ಕೊಡ್ಬೇಕಪ್ಪ ನೀನೇ ಬಂದು. ಹೇಳಿ ನೋಡೋಣ, ನಿನ್ನ ಬಿಟ್ಟು ಇದು ಮಾಡೋಕ್ಕಾಗ್ತತೇನಪ್ಪ? ನಿನ್ನ ಹೆಂಗೆ ಬಿಡೋಕ್ಕಾಗತ್ತೆ ರಂಗಜ್ಜ?
ಲೋ ಮಂಜ, ಲೋ ಮಂಜ. ಓ, ಏನ ದೊಡ್ಡಡನು, ಹಿಂಗ್ ಬಂದ್ಬಿಟ್ಟಿದೀಯ ನಮ್ಮನೆ ಕಡೆಗೆ?
ಹ್ಞೂ ಸರಿ ಕಣ್ ರಂಗಜ್ಜ, ಗೊತ್ತಾಗ್ತತೆ. ನಾನು ಹೋಗಿ ಅವನ್ನೆಲ್ಲ ತಗೊಂಬಂದು ಕೊಟ್ಟು ಅಷ್ಟೊತ್ತಿಗೆ ಕರೆಂಟ್ ಬರ್ತವೆ, ಹೊಲ್ದಕ್ಕೆ ಹೋಗಿ ನೀರನ್ನು ತಿರುಗಿ ಬರ್ಬೇಕು. ಬರ್ತೀನಿ ಕಣಪ್ಪ ನಾನು.
ಹ್ಞೂ ಸರಿ ಆಯ್ತು ಮಾರಪ್ಪ, ಹೋಯ್ ಬಾ. ಏ ಮೊಮ್ಮಗನೇ, ನಿಮ್ಮ ಅಜ್ಜಿ ನಿಮ್ಮಮ್ಮ ಏನ್ ಮಾಡ್ತಾರೆ ನೋಡ್ ನಡಿಯಪ್ಪ ಒಳಗೆ.
ಈ ಅಜ್ಜನ ಮಾತಾಡ್ಸೋದೇ ತಪ್ಪು ಮಾರಾಯ, ಈ ರಂಗಜ್ಜನ. ವಯಸ್ಸಾತು ವಯಸ್ಸಾತು, ಅದೇನೋ ಅರಳು ಮರಳು ಅಂತಾರಲ್ಲ ಹಂಗೆ ಇದ್ದದ್ದು ಇಲ್ಲದೆಲ್ಲ ಮಾತಾಡ್ತತಿ ಈ ಅಜ್ಜ. ಥೋ, ಈ ಅಜ್ಜನ ಯಾಕನ ಮಾತಾಡ್ಸಿನ ಅನ್ಸ್ಬಿಡ್ತು ನೋಡಿ ನಾನು ಬೆಳಗ್ಗೆ ಬೆಳಕರತಿಗೆ.
ಯಾಕೋ ನಾನು ನಿಮ್ಮ ಮನೆಗೆ ಬರ್ಬಾರ್ದೇನಾ? ನಿನ್ನ ಲೇ. ಹಂಗಲ್ಲ ಕಣ ಚಟ್ಟದನು, ಯಾಕೆ ಹಿಂಗ್ ಬಂದೆಲ್ಲ ಅಂತ ಕೇಳ್ದೆ. ಹಬ್ಬ ಮಾಡಲ್ಲ ನೀವು? ಏ ಮಾಡ್ತೀವಿ ಕಣಲೇ, ಅದಕ್ಕೆ ನಾನು ನಿನಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳೋಗೋಣ ಅಂತ ಬಂದೆ ಕಣ. ಓ ಹೌದೇನಾ? ನಿನ್ಗೂ ಕೂಡ ಹ್ಯಾಪಿ ಸಂಕ್ರಾಂತಿ ಕಣ. ಏ ಅದೇನ್ ಹ್ಯಾಪಿ ಸಂಕ್ರಾಂತಿ ಹ್ಯಾಪಿ ಸಂಕ್ರಾಂತಿ, ಕನ್ನಡದಾಗ ಹೇಳ ಮುಚ್ಕೊಂಡು. ಸರಿ ಬಿಡಪ್ಪ ಆಯ್ತು. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಿನ್ಗೂ ಮತ್ತೆ ನಿಮ್ಮ ಮನೆಗಿರೋರೆಲ್ಲರಿಗೂ, ಸರಿನಾ? <laughs> ಹ್ಞೂ ಆಯ್ತು ಕಣ, ನಾನು ಬರ್ತೀನಿ ಮತ್ತೆ.
ಏ ಮೊಮ್ಮಗನೇ, ಅವನು ಅನ್ನೋ ಕರಿಯಪ್ಪ ಮೊಮ್ಮಗನ್ನ, ಊಟ ಮಾಡ್ಕೊಂಡು ಹೋಗ್ಲಿ, ಪಾಯಸ ಮಾಡಿದ್ದಾರೆ ಮನೆಗೆ.
ಹ್ಞೂ ಕಣ ಚಿಟ್ಟದಾನು, ನಮ್ಮ ಮನೆ ಪಾಯಸ ಮಾಡಿದೀವಿ ಕಣ, ಬಾರ. ಪಾಯಸ ಜೊತೆಗೆ ಎಳ್ಳು ಬೆಲ್ಲ ತಿಂದು ಹೋಗಂತೆ. ಹಂಗೆ ಹೋಗ್ಬೇಡ. ಏ ಇಲ್ಲ ಕಣ, ನನಗೆ ಟೈಮ್ ಆಗತ್ತೆ, ನಮ್ಮ ಮನೆಗೂ ಮಾಡಿದಾರೆ ಉಣ್ಣಕ್ಕೆ, ಅದಕ್ಕೆ ನಿನಗೆ ಹೇಳೋಗೋಣ ಅಂತ ಬಂದೆ. ನಿಮ್ಮ ಅಜ್ಜಿಗೆ ಹೇಳ, ನಿಮ್ಮ ಅಮ್ಮಗೂ ಹಂಗೆ ಹೇಳ, ನೀನ್ ಬಂದು ಚೊಟಡನ ಹೇಳೋದು ಅಂತ. ಹ್ಞೂ ಸರಿ ಕಣಪ್ಪ, ಆಯ್ತು ಹೇಳ್ತೀನಿ ಹೋಗು. ಹ್ಞೂ ಕಣ, ಬರ್ತೀನಿ, ನಾಳೆ ಸಿಗೋಣ ಅಲ್ಲಿ ಗ್ರೌಂಡಾಗ. ಹ್ಞೂ ಸರಿ ಬಿಡು, ಆಯ್ತು. ಅಜ್ಜ ನಡಿ ಅಜ್ಜ, ಹೋಗೋಣ ಒಳಕ್ಕೆ, ಉಂಡು ಹೊಲದ ಕಡೆಗೆ ಹೋಗೋಣ. ಹೊಲ್ದಾಗೆ ಅಪ್ಪ ಕುರಿ ಶೆಡ್ ಆಗ್ತೈತೆ, ಅದು ನೋಡೋಣ ಅಂತ ಹೋಗಿ.
ಏ ಬಿಡಪ್ಪ, ಏ ಹೊಲ್ ಕಡೆಗೆ ಏನು ಹೋಗ್ತೀಯ, ಉಂಡು ಮಕ್ಕಳಪ್ಪ, ಇವತ್ತು ಹಬ್ಬ.
ಇಲ್ಲ ಕಣಜ್ಜ, ನಾನು ಹೋಗ್ಬೇಕಂದ್ರೆ ಹೋಗ್ಬೇಕು. ಅಲ್ಲಿ ಅಪ್ಪಯ್ಯ ಕುರಿ ಶೆಡ್ ಮಾಡಿಸ್ತೈತೆ ಹೊಲ್ದಾಗೆ, ನಾನು ಹೋಗಿ ನಿಂತ್ಕೊಂಡು ಅಲ್ಲಿ ಮುಂದೆ ಕೆಲಸ ಮಾಡ್ತೀನಿ. ನಾನು ನೋಡ್ಕೋಬೇಕು ಕುರಿ ಶೆಡ್ ಮಾಡೋದಂಗೆ, ಕುರಿಗಳು ಹೆಂಗ್ ಸಾಕ್ಬೇಕು ಅಂತ.
ಹ್ಞೂ ಸರಿ ಆಯ್ತು, ನೋಡ್ತೀವಂತೆ. ನಡಿಯಪ್ಪ, ಉಣ್ಣ ನಡಿ. ಅಲ್ಲಿ ಒಳಗೆ ನಿಮ್ಮವ್ವ ಏನ್ ಮಾಡ್ತಾಳೆ ನೋಡಿ ನಡಿ.
ಹ್ಞೂ ಬಾ ನೀನು. ಅಮ್ಮ, ಅಮ್ಮ, ಅಜ್ಜಿ, ಅಜ್ಜಿ.
ಏ ಅಜ್ಜ ಮೊಮ್ಮಗು ಮಾಡಕ್ ಬೇರೆ ಬದುಕಿಲ್ಲ. ಅಜ್ಜ ಹೋಗಾರ ಮನೆ ಮುಂದೆ ಬಂದು ಅಮ್ಮೇ ಅಮ್ಮೆ ಅಂತ ಹರ್ಸ್ಕೊಂತಾರಲ್ಲ, ಹಂಗ ಹರ್ಸ್ಕೊಂತಾರಲ್ಲ, ಏನಾಗೈತೆ ನಿಮಗೆ? ಸುಮ್ ಕುತ್ಕೊಳಕ್ ಬರಲ್ಲ ಓತಾಟಿಗೆ, ಹಬ್ಬದ ದಿನ ಆದ್ರೆ ಅತ್ಲಾಗೆ.
ಅಯ್ಯ ಅಜ್ಜಿ, ನನಗೆ ಹೊಟ್ಟೆ ತತ್ಕಣಜ್ಜಿ, ಬೆಳಗ್ಗಿಂದ ಏನು ಉಂಡೆ ಇಲ್ಲ ನಾವು. ಉಣ್ಣಕ್ಕೆ ಇಟ್ಕೊಂಡ್ ಕೊಡಜ್ಜಿ, ಅದಕ್ಕೂ ಕೂಗಿದ್ರೆ ಅದಕ್ಕೆ ನಮ್ಮನ್ನ ಭಿಕ್ಷೆ ಕೊಡೋಣ ಅನ್ಕೊಂಡಿಯ? ಅಜ್ಜ ನೋಡಜ್ಜ, ಈ ಅಜ್ಜಿ ಹೆಂಗಂತತೆ.
ನಿಮ್ಮ ಅಜ್ಜಿದು ಏನು ತಲೆ ಕೆಡ್ಸ್ಕೊಂತಿ ಬಿಡಪ್ಪ, ಆ ಅಜ್ಜಿದು ಇದ್ದದ್ದೆ. ಮಾತಾಡಿ ಮಾತಾಡಿ ಆ ಅಜ್ಜಿಗೆ ಏನು ಮಾಡ್ಬೇಕು, ಬದುಕಿಲ್ಲ ಏನಿಲ್ಲ, ಅದಕ್ಕೆ ಮಾತಾಡ್ತದ ಬಾಯಿಗೆ ಬಂದದ್ದು ಬಿಡು. ಅದಕ್ಕೆಲ್ಲ ಯಾಕೆ ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ?
ಆ, ಅಜ್ಜಿ, ಉಣ್ಣಕ್ ಇಟ್ಕೊಂಡ್ ಕೊಡಜ್ಜಿ, ಹೊಟ್ಟೆ ಹಸ್ತೈತೆ ನಮ್ಗೆ ಅದಕ್ಕೆ.
ಅಯ್ಯಯ್ಯೋ, ಹಬ್ಬದ ದಿನ ಒಂದಿಟ್ಟು ಸುಧಾರ್ಸಕ್ಕಾಗಲ್ಲ. ಅಲ್ಲಿ ಒಳಗೆ ಮನೆಗೆ ಎಷ್ಟು ಕೆಲ್ಸಗಳಿದಾವೆ ಅಡುಗೆ ಮನೆಗೆ, ಹೇಳಿ ನೋಡೋಣ. ಅಲ್ಲಿ ಪಾಪ ಹುಡುಗಿ ಒಬ್ಬಳೆ ಮಾಡ್ತಾಳಂತ ನಾನು ಹೋಗಿ ಏನೋ ಒಂದು ಸ್ವಲ್ಪ ಆಸರೆ ಆದರೆ ಅಲ್ಲೇ ಕೂಗ್ತಿದಾರೆ, ಉಣ್ಣಕ್ಕೆ ಇಟ್ಕೊಡ್ರಿ, ಉಣ್ಣಕ್ಕೆ ಇಟ್ಕೊಡ್ರಿ ಅಂತ. ಒಂದು ಸ್ವಲ್ಪ ತಡ್ಕೊಂಡು ಕುತ್ಕೊಳ್ರಿ. ಅಯ್ಯಯ್ಯ, ಅಲ್ಲಿ ಟಿವಿ ಗಿವಿ ನೋಡ್ಕೊಂಡು ಕುತ್ಕೊಳ ಬಿಟ್ಟು, ಇಲ್ಲ ಅಲ್ಲಿ ಹೊಲ್ದ ಕಡೆಗನ ಅಡ್ಡಾಡ್ಕೊಂಬರ ಬಿಟ್ಟು. ಅಯ್ಯೋ, ಆ ಹಬ್ಬದ ದಿನ ಎಲ್ಲ ಒಂದೇ ತಕ ಕುತ್ಕೊಂತವೆ. ಏನು ಮಾಡಕ್ ಬದುಕಿಲ್ಲ ನಾನು ಅನ್ನಂಗೆ.
ಅಜ್ಜಿ, ಅಜ್ಜನ ಹೇಳಿರೋದು ಇವತ್ತು ಹಬ್ಬ ಅಂತ, ಏನು ಬದುಕು ಮಾಡಬಾರ್ದು, ಸುಮ್ಮನೆ ಇರ್ಬೇಕು ಅಂತ. ಅದಕ್ಕೆ ಈ ಸ್ಕೂಲ್ ಕೂಡ ರಜಾ ಕೊಟ್ಟಾರ ಗೊತ್ತೇ ನಮಗೆ ಇವತ್ತು?
ಹ್ಞೂ, ಸ್ಕೂಲ್ ರಜೆ ಕೊಡ್ತಾರೆ ಬಿಡಪ್ಪ. ಅವ್ರಿಗೆ ಏನು ಆಗ್ಬೇಕು ಮೇಷ್ಟ್ರುಗಳಿಗೆ? ರಜೆ ಕೊಟ್ಟು ಹೋಗಿ ಮನೆ ಕುತ್ಕೊಳೋದೇ ಬೇಕು ಅವರಿಗೆ. ಇಲ್ಲಿ ಹುಡುಗರು ಎಷ್ಟನ ಚಾಸ್ತಿ ಮಾಡಲಿ, ಅವ್ರಿಗೆ ಅದೆಲ್ಲ ಬೇಡ.
ಅಜ್ಜಿ, ನನಗ್ ಬೈ, ನಾನು ಬಿಚ್ಕೊಂತೀನಿ. ನಮ್ಮ ಮೇಸುಗಳಿಗೆ ಬೈಬೇಡ ನೋಡು, ಬಾರಿ ಒಳ್ಳೆಯವ್ರವ್ರು. ನಿನ್ಗೇನ್ ಗೊತ್ತಿತ್ತೆ? ಸುಮ್ಮನೆ ಇರಜ್ಜಿ. ಸುಮ್ ಸುಮ್ನೆ ಯಾಕೆ ಬೈತಿ ಅವ್ರನ್ನ? ಅವ್ರ ನಿಮ್ಮ ಮನೆಗೆ ಬಂದಿಲ್ಲ ಬಿಡು ಉಣ್ಣಕ್ಕೆ. ನಾನೆಲ್ಲ ಒಂದ್ ಸ್ವಲ್ಪ ಉಣ್ಣಕ್ಕೆ ಇಟ್ಕೊಂಡ್ ಕೊಡು ಅನ್ನೋದಕ್ಕೆ ಆ ಮೇಸುಗಳನ್ನೆಲ್ಲ ಯಾಕೆ ಬೈತಿ? ಪಾಪ ಅವರೇ ಮಾಡ್ಯಾರ ನಿನ್ಗೆ.
ಮೊಮ್ಮಗನೇ, ಸುಮ್ಮನಿರಪ್ಪ. ಆ ಅಜ್ಜಿತಾಗ ಏನು ಮಾತು?
ನಿಮ್ಮಪ್ಪ ಬರ್ಲಿ ತಡಿಲಿ, ಹೇಳ್ತೀನಿ. ಇಷ್ಟೆಲ್ಲ ಮಾತಾಡೋದು ಕಲ್ತಿದ್ಯಾ ನೀನು?
ಹೇಳಕ್ಕೆ ಹೋಗು. ಏನ್ ಸ್ಕೂಲ್ ಬಿಡಿಸ್ತೀಯಾ? ಬಿಡಿಸು. ನಾನು ಕುರಿ ಶೆಡ್ ಮಾಡ್ಬೇಕು ಅನ್ಕೊಂಡಿದೀನಿ ನಮ್ಮ ಅಪ್ಪನ ಜೊತೆ ಸೇರ್ಕೊಂಡು. ನಾನು ಕುರಿ ಶೆಡ್ನಾಗ ಇರ್ತೀನಿ ಪಟಲ್ಲಿ, ಮನೆಗೆ ಬರೋದೇ ಇಲ್ಲ. ಅವಾಗ ನೀನು ನನ್ನ ಮೊಮ್ಮಗ ಎಲ್ಲೋದ, ನನ್ನ ಮೊಮ್ಮಗ ಎಲ್ಲೋದ ಅನ್ಬೇಕು. ಹಾ.
ಏ ಅಜ್ಜಿ, ಆ ಸಣ್ಣ ಹುಡುಗಂತ ಏನಿಂದ ಮಾತು? ಒಂದಿಟ್ಟು ಏನನ್ನ ಮಾಡಿದೀನ ಅಕ್ಕಿ ಮುಂದೆ ಕೊಡೋಗಿಲ್ಲಿ ಪಾಯಸನ ಏನನ್ನ ಒಂದಿಟ್ಟು ಗಿಳ್ಳಾಗ ಅಕ್ಕಿ ಮುಂದೆ ಕೊಡು, ತಿಂತದ ಹುಡುಗ. ಅಯ್ಯಯ್ಯ, ಆ ಹುಡುಗನ ಮೇಲೆ ಏನು ಇದು ಮಾಡ್ತೀನಿ ನೀನು?
ಅತ್ತೆ, ಮಾವ, ಏನು ಜಗಳ ಮಾಡ್ತೀಯ? ಏ ಮಂಜು, ಏನಾಗಿತ್ತು ನಿನಗೆ? ಹಂಗೆ ಬಾಯ್ ಮಾಡ್ತಿದ್ಯಾ ನಿಂತ್ಕೊಂಡು ಮನೆಗೆ? ಹಬ್ಬ ಕಣ ಇವತ್ತು, ಸುಮ್ಮನೆ ಇರಕ್ ಬರಲ್ಲ ನಿನಗೆ? ಏನಕ್ಕೆ ಮಾತಾಡ್ತಿರೋದು ಅಷ್ಟು ಜೋರಾಗೆ?
ಅಮ್ಮ, ನಾನು ಏನು ಮಾತಾಡಿಲ್ಲ ಕಣಮ್ಮ. ಅಜ್ಜಿ ಹತ್ರ ಉಣ್ಣಕ್ಕೆ ಇಟ್ಕೊಂಡ್ ಕೊಡಜ್ಜಿ ಅಂದೆ ಅಷ್ಟೇ. ಅವಜ್ಜಿ ಸುಮ್ ಸುಮ್ನೆ ಮೇಷುಗಳನ್ನೆಲ್ಲ ಬೈತತೆ ಇವತ್ತು ಸ್ಕೂಲ್ ರಜೆ ಕೊಟ್ಟಿರೋದಕ್ಕೆ.
ಅಲ್ಲಿ ಒಳಗೆ ಬಂದು ಅಲ್ಲಿ ಅಡಿಗೆ ಮನೆಗೆ ತಟ್ಟೆ ಇರ್ತಾವೆ, ತಗೊಂಡು ಇಟ್ಕೊಂಡು ಉಂಡ್ರೆ ಬೇಡ ಅಂತತೆ ನಿನಗೆ? ಇವತ್ತು ಹಬ್ಬ, ಯಾರಾದ್ರೂ ಹಬ್ಬದ ದಿನ ಗಲಾಟೆ ಮಾಡ್ತಾರ ಮನೆಗೆ? ಎಷ್ಟು ಹೇಳ್ಬೇಕು ಏನು ಬಿಡ ನಿನಗೆ. ಹಾಂ, ಅದೇನು ತಿಳ್ಕೊಂತೀಯ ಏನೋ.
ಏ, ಆ ಹುಡುಗನ್ ಯಾಕೆ ಬೈತಿ ಬಿಡವ, ಸುಮ್ಮನಿರವ, ಹೋಗ್ಲಿ. ಅಲ್ಲಿ ಒಂದಿಟ್ಟು ಉಣ್ಣಕ್ಕೆ ಇಟ್ಕೊಡವ, ನಮಗೆ ಇಬ್ರಿಗೂ ಇಟ್ಕೊಡು, ಉಣ್ತೀವಿ ನಾವು.
ಸರಿ ಮಾವ, ಆಯಿತು, ಕುತ್ಕೊಳ್ರಿ, ಇಟ್ಕೊಂಬಂದು ಕೊಡ್ತೀನಿ, ಉಂಡ್ರಂತೆ. ಇನ್ನ ಪೂಜೆ ಮಾಡಿಲ್ಲ ಏನೆಲ್ಲ, ಇವ್ರಿಗೆ ಯಾಕೆ ಉಣ್ಣಕ್ಕೆ ಇಟ್ಕೊಡ್ತೀಯವ? ಇನ್ನ ಅಲ್ಲಿ ದೇವ್ರ ಪೂಜೆ ಮಾಡ್ಬೇಕು, ಹಾಂ, ಅಲ್ಲಿ ಆಕಳ ಪೂಜೆ ಮಾಡ್ಬೇಕು. ಇವ್ರಿಗೇನು ಅವ್ರಿಗೆ ಕೇಳ್ದಂಗೆಲ್ಲ ನೀನು ಉಣ್ಣಕ್ಕೆ ಇಟ್ಕೊಟ್ಟು, ಟೀ ಮಾಡಿಕೊಟ್ಟು ಅವರು ಇಷ್ಟು ಕಲ್ತು ಬಿಡ್ತಾರೆ ಇವರು ಅಜ್ಜ ಮೊಮ್ಮಗ. ನೀನು ಸುಮ್ಕಿರು, ಎಲ್ಲರೂ ಉಂಡ್ರಾತು ಕುತ್ಕೊಂಡು, ಪೂಜೆ ಆಗಲಿ. ಇರ್ಲಿ ಬಿಡಿ ಅತ್ತೆ, ನಾನು ಎಡೆ ತೆಗೆದು ಇಟ್ಟಿರ್ತೀನಿ. ಎಡೆ ತೆಗೆದು ದೇವರಿಗೆ ಇವ್ರಿಗೆ ಇಟ್ಕೊಂಬಂದು ಕೊಡ್ತೀನಿ, ಉಂಡು ಕುತ್ಕೊಂತಾರೆ. ಇಲ್ಲಾಂದ್ರೆ ಸುಮ್ಮನೆ ಅವರು ಅಜ್ಜ ಮೊಮ್ಮಗ ಸುಮ್ಮನೆ ಇರೋದಿಲ್ಲ ಏನಿಲ್ಲ. ಹಬ್ಬದ ದಿನ ಗಲಾಟೆ ಮಾಡಬಾರ್ದತ್ತೆ ಮನೇಲಿ, ಒಳ್ಳೇದಾಗಲ್ಲ.
ನೀನಾದ್ರೂ ಒಂದಿಟ್ಟು ಹೇಳವ ನಿಮ್ಮ ಅತ್ತಿಗೆ. ಇಷ್ಟು ವರ್ಷದಿಂದ ಹೇಳಿ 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 ಸಾಕಾಗ್ಬಿಡುತ್ತೆ, ಸುಮ್ಮನಿರು ಸುಮ್ಮನಿರು ಅಂತ. ಬೆಳಿಗ್ಗೆ ಆದರೂ ಅದೇ, ಸಾಯಂಕಾಲ ಆದರೂ ಅದೇ, ಸುಮ್ಮನೆ ಮಾತಾಡ್ತಿರ್ತತ ಅಜ್ಜಿ ಅತ್ಲಾಗೆ. ಏನಾಗೈತೋ ಏನು ಕತೆಯ.
ಅಯ್ಯೋ ಅಜ್ಜ, ಸುಮ್ಕಿರತ್ಲಾಗೆ, ನನಗಾದ್ರೂ ನಿನಗೇನು ಬರಂಗೈತೆ? ಹ್ಞೂ, ಇಟ್ಕೊಡ್ತಾಳೆ, ತಿಂದು ಕುತ್ಕೋ ಹೋಗ್ರಿ.
ಅಜ್ಜಿ, ನಾವೇನು ತಿಂದು ಕುತ್ಕೊಳಲ್ಲ. ಅಲ್ಲಿ ನಮ್ಮಪ್ಪ ಹೊಲ್ದಾಗೆ ಕುರಿ ಶೆಡ್ ಮಾಡ್ತೈತಿ ಗೊತ್ತೇನು? ನಾವ್ ಅಲ್ಲಿಗೆ ಹೋಗ್ತೀವಿ ನೋಡಕ್ಕೆ.
ಏ ಮಂಜು, ಊಟ ಮಾಡಿ ಇಲ್ಲೇ ಕುತ್ಕೋ, ಟಿವಿ ನೋಡ ಹಾಕ್ಕೊಂಡು. ಹೊಲ್ದಾಗೆಲ್ಲ ಬೇಡ, ಬಿಸಿಲೈತೆ, ಹೋಗ್ಬೇಡ ನೀನು.
ಅಮ್ಮ, ಇಲ್ಲ ಕಣಮ್ಮ, ಪ್ಲೀಸ್. ನಾನು ಕುರಿ ಶೆಡ್ ಮಾಡೋದ್ ನೋಡ್ಕೋಬೇಕು, ಕುರಿ ಸಾಕ್ಬೇಕು ನಾನು ಮುಂದಕ್ಕೆ. ಅಜ್ಜ ಬರ್ತೈತೆ, ನಾನು ಒಬ್ನೇ ಹೋಗಲ್ಲ ನನ್ ಜೊತೆಗೆ ಹೊಲ್ದಕ್ಕೆ.
ಹ್ಞೂ, ಅಜ್ಜ ಹೋದ್ರೆ ಮಾತ್ರ ಹೋಗ್ಬೇಕು ನೀನು, ಒಬ್ನೇ ಹೋಗ್ಬಾರ್ದು.
ಹ್ಞೂ, ಇಲ್ಲ ಕಣಮ್ಮ, ಒಬ್ನೇ ಹೋಗಲ್ಲ, ಅಜ್ಜನ ಜೊತೆಗೆ ಹೋಗ್ತೀನಿ.
ಹ್ಞೂ, ಕುತ್ಕೊಳ್ರಿ ಅಲ್ಲಿ, ಟಿವಿ ನೋಡ್ಕೊಂತ ಉಂಡ್ರಂತೆ. ಟಿವಿ ಹಾಕೊಂಡು ನೋಡ್ಕೊಂತ ಕುತ್ಕೊಳ್ರಿ, ಇಟ್ಕೊಂಬರ್ತೀನಿ, ಪಾಯಸ ಮಾಡಿದ್ದೀನಿ.
ಹ್ಞೂ, ಸರಿ ಕಣಮ್ಮ, ಆಯ್ತು. ಅಜ್ಜ ನಡಿ ಅಜ್ಜ, ಕುತ್ಕೊಂಡನ, ಪಾಯಸ ಮಾಡಿತ್ತಂತಮ್ಮ.
ನಡಿಯವ, ಇಟ್ಕೊಡು ಅವರಿಗೆ. ಒಂದಿಷ್ಟು ಮೊಸರು ಇದಾವಲ್ಲ, ನಾನು ತಿಕ್ಕೊಂಬರ್ತೀನಿ. ಅಷ್ಟೊತ್ತಿಗೆ ಇಟ್ಕೊಟ್ಟು ಹೋಳಿಗೆ ಮಾಡೋಣಂತೆ. ಇಟ್ಟು ಕಲ್ಸಿಡು ಅಷ್ಟೊತ್ತಿಗೆ. ಹ್ಞೂ ನತೆ, ಸರಿ ಆಯಿತು.